ಲೇಖನ. ಕೋಲ್ಕತ್ತಾದ ಕನ್ನಡಿಗ ಜಿ. ಕುಮಾರಪ್ಪ. ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘದ ಸಮನ್ವಯ ಸಮಿತಿಯ ಕಚೇರಿಯಲ್ಲಿ ನಾವು ಕ್ರಿಯಾಶೀಲರಾಗಿದ್ದಾಗ ಪ್ರಧಾನ ಕಾರ್ಯದರ್ಶಿ ರಾಜಗೋಪಾಲ ಒಮ್ಮೆ ಪೋಸ್ಟ್ ಕಾರ್ಡ್ ಒಂದನ್ನು ತೋರಿಸಿ, ಕಲ್ಕತ್ತೆಯ ರಾಷ್ಟ್ರೀಯ ಗ್ರಂಥಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಜಿ. ಕುಮಾರಪ್ಪ ಅವರು ನಾವು ಕಳಿಸಿದ ಬ್ಯಾಂಕಿಂಗ್ ನಿಘಂಟು ಕೃತಿ ತಲುಪಿದ್ದಕ್ಕೆ ಸ್ವೀಕೃತಿ ನೀಡಿದ್ದಾರೆ, ಇವರನ್ನೊಮ್ಮೆ ಭೇಟಿ ಮಾಡಬೇಕು ಎಂದಾಗ ನಮಗೂ ಕುತೂಹಲ. ರಾಷ್ಟ್ರೀಯ ಪುಸ್ತಕ ಕಾಯ್ದೆಯಂತೆ ಪ್ರತಿಯೊಬ್ಬ ಭಾರತೀಯ ಲೇಖಕರು ತಾವು ಪ್ರಕಟಿಸಿದ ಕೃತಿಗಳ ಎರಡು ಪ್ರತಿಗಳನ್ನು ಕೋಲ್ಕತ್ತಾ, ದೆಹಲಿ, ಮುಂಬೈ ಹಾಗೂ ಚೆನ್ನೈಗಳಲ್ಲಿರುವ ಭಾರತದ 4 ರಾಷ್ಟ್ರೀಯ ಗ್ರಂಥಾಲಯಗಳಿಗೆ ಕಡ್ಡಾಯವಾಗಿ ಕಳಿಸಬೇಕು. ಆ ಗ್ರಂಥಾಲಯದ ಪ್ರತ್ಯೇಕ ಭಾಷೆಗಳ ವಿಭಾಗದಲ್ಲಿ ಅವನ್ನು ಪರಾಮರ್ಶನಕ್ಕಾಗಿ ಇಡಲಾಗುತ್ತದೆ. ನಾನು 2019ರಲ್ಲಿ ಕೋಲ್ಕತ್ತಾದ ಗ್ರಂಥಾಲಯಕ್ಕೆ ಹೋದಾಗ ಅಲ್ಲಿ ಕನ್ನಡ ವಿಭಾಗ ನೋಡುವ ಭಾಗ್ಯ ಲಭ್ಯವಾಯಿತು. ಆದರೆ ಗ್ರಂಥಾಲಯ ಕನ್ನಡ ಸಾರಸ್ವತ ವಲಯದಲ್ಲಿ ಅಚ್ಚಳಿಯದ ಸ್ಥಾನ ದೊರಕಿಸಿಕೊಡಲು ಕಾರಣಕರ್ತರಾದ ಕುಮಾರಪ್ಪ ಅವರು 2012ರಲ್ಲೇ ರಕ್ತ ಅರ್ಬುದ ಕಾಯಿಲೆಯಿಂದ ಕಾಲವಾಗಿದ್ದರು. ಕೋಲ್ಕತ್ತಾಗೆ ಹೋದಾಗ ರಾಷ್ಟ್ರೀಯ ಗ್ರಂಥಾಲಯಕ್ಕೆ ಹೋಗಿ ತಪ್ಪದೆ ಕುಮಾರಪ್ಪ ಅವರನ್ನು ಭೇಟಿಯಾಗಿ ಎಂಬುದು ಅವರು ಕ್ರಿಯಾಶೀಲರಾಗಿದ್ದ ಕಾಲದ ಗಾದೆ ಮಾತೆ ಆಗಿ ಹೋಗುತ್ತದೆ. ಈಗ ಕನ್ನಡ ವಿಭಾಗವನ್ನು ಗದಗದ ವಿರೂಪಾಕ್ಷ ಅವರು ನೋಡಿಕೊಳ್ಳುತ್ತಿದ್ದು, ನಾನು ಅವರನ್ನು ಭೇಟಿಯಾದಾಗ ಕುಮಾರಪ್ಪ ನನ್ನ ಗುರು, ಮಾರ್ಗದರ್ಶಕ ಹಾಗೂ ಹಿರಿಯ ಸ್ನೇಹಿತರು ಎಂದು ಭಾವುಕರಾಗಿ ಜ್ಞಾಪಿಸಿಕೊಂಡರು. ಕೋಲ್ಕತ್ತಾದ ರಾಷ್ಟ್ರೀಯ ಗ್ರಂಥಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿದ್ದ ಜಿ. ಕುಮಾರಪ್ಪ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಬಸಾಪುರದವರು. 10 ಜನವರಿ 1957ರಂದು ಜನಿಸಿದ ಅವರು ತಮ್ಮ 55ನೇ ವಯಸ್ಸಿನಲ್ಲಿ ಸೇವೆಯಲ್ಲಿದ್ದಾಗಲೇ 6/6/2012ರಂದು ಕಣ್ಮರೆಯಾದರು. ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ MA ಹಾಗೂ ಬ್ಯಾಚುಲರ್ ಆಫ್ ಲೈಬ್ರರಿ ಸೈನ್ಸ್ ಪದವಿಗಳನ್ನು ಪಡೆದು ಕೆಲಕಾಲ ಸಿರಿಗೆರೆಯ MGR college, MP junior ಕಾಲೇಜಿನಲ್ಲಿ ಅಧ್ಯಾಪನ ವೃತ್ತಿಯನ್ನು ನಿರ್ವಹಿಸಿದ ನಂತರ ಕೋಲ್ಕತ್ತಾದ ರಾಷ್ಟ್ರೀಯ ಗ್ರಂಥಾಲಯದಲ್ಲಿ ಸಹಾಯಕ ಗ್ರಂಥಪಾಲಕ ಹಾಗೂ ಮಾಹಿತಿ ಅಧಿಕಾರಿಯಾಗಿ ನೇಮಕಗೊಂಡರು.
ಈ ಅವಧಿಯಲ್ಲಿ ಅವರು ಕನ್ನಡ ಸಾರಸ್ವತ ಲೋಕದ ಹಲವಾರು ಮಹನೀಯರಿಗೆ ಅಷ್ಟೇಕೆ ಸಾಹಿತ್ಯಾಸಕ್ತ ಸಾಮಾನ್ಯರಿಗೂ ಕೋಲ್ಕತ್ತಾದಲ್ಲಿ ಒಂದು ಉಪಯುಕ್ತ ಸಂಪನ್ಮೂಲ ವ್ಯಕ್ತಿ ಹಾಗೂ ಶಕ್ತಿಯಾಗಿದ್ದರು. ಅನುವಾದ ಕ್ಷೇತ್ರದಲ್ಲೂ ಕುಮಾರಪ್ಪನವರ ಯೋಗದಾನ ಮಹತ್ತರವಾದುದು. ಬಂಗಾಳಿಯಿಂದ ಕನ್ನಡಕ್ಕೆ ಹಾಗೂ ಕನ್ನಡಕ್ಕೆ ನೇರವಾಗಿ ಅನುವಾದ ಮಾಡಬಲ್ಲ ಕೆಲವೇ ಸಮರ್ಥರಲ್ಲಿ ಅವರು ಒಬ್ಬರು. ಜ್ಞಾನಪೀಠ ಪುರಸ್ಕೃತರಾದ ಮಹಾಶ್ವೇತಾದೇವಿಯವರ ಕಾಡಿನ ದಾವೆಗಾರ, ಅಗ್ನಿಗರ್ಭ, ತಿತುಮೀರ್ ಮುಂತಾದ ಕೃತಿಗಳು, ಮತ್ತೊಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಆಶಾಪೂರ್ಣದೇವಿಯವರ ಹಾವಿನ ಕಡಿತ ಲಘು ತ್ರಿಪದಿಗಳೇ ಅಲ್ಲದೆ ಬಂಗಾಳಿಯ ಪ್ರಸಿದ್ಧ ಲೇಖಕರುಗಳಾದ ಸಮರೇಶ್ ಬಸು, ಶರತ್ಚಂದ್ರ ಚಟರ್ಜಿ, ದೇವಿ ಪ್ರಸಾದ್ ಚಟ್ಟೋಪಾಧ್ಯಾಯ, ಸುಸ್ಮಿತಾ ಬಂದೋಪಾಧ್ಯಾಯ, ಬೇಬಿ ಹಾಲ್ದಾರ್ ಮುಂತಾದವರ ಕೃತಿಗಳನ್ನು ಕನ್ನಡಕ್ಕೆ ತಂದಿದ್ದಾರೆ. ಕನ್ನಡದಿಂದ ಬಂಗಾಳಿಗೆ ಅನುವಾದಿಸಿದ ಕೃತಿಗಳೆಂದರೆ ಶ್ರೀ ಪಂಡಿತ ಶಿವಾಚಾರ್ಯ ಸ್ವಾಮಿಯವರ ಸ್ವಾಮಿ ವಿವೇಕಾನಂದ ಮತ್ತು ರಾಘವೇಂದ್ರ ಪಾಟೀಲರ ತೇರು ಕಾದಂಬರಿ. ಬಂಗಾಳಿ ಹಾಗೂ ಕನ್ನಡದ ನಡುವೆ ಸಂಪರ್ಕ ಸೇತುವಾಗಿದ್ದ ಕುಮಾರಪ್ಪನವರು ನಮ್ಮ ನಡುವಿನ ಶ್ರೇಷ್ಠ ಅನುವಾದಕರಲ್ಲಿ ಒಬ್ಬರು ಎಂದು you are ಅನಂತಮೂರ್ತಿಯವರು ಅಭಿಪ್ರಾಯಪಟ್ಟಿದ್ದಾರೆ. ಏಷ್ಯಾದ ಪ್ರತಿಷ್ಠಿತ ಕೋಲ್ಕತ್ತಾ ಗ್ರಂಥಾಲಯದಲ್ಲಿ ಕನ್ನಡ ಭಾಷೆಯ ಪುಸ್ತಕಗಳ ಅಭಿವರ್ಧನೆಯಲ್ಲಿ ಕುಮಾರಪ್ಪನವರ ಪಾತ್ರ ಇರಲಾರದ್ದು. ಲೇಖಕರನ್ನು ವಿನಂತಿಸಿಕೊಂಡು ಪುಸ್ತಕಗಳನ್ನು ತರಿಸಿಕೊಳ್ಳುವುದೇ ಅಲ್ಲದೆ ಪತ್ರಿಕೆಗಳ ಸಾದರ ಸ್ವೀಕಾರ ವಿಭಾಗವನ್ನು ನೋಡಿ ಪ್ರಕಾಶಕರನ್ನು ಸಂಪರ್ಕಿಸಿ ಪುಸ್ತಕ ಪಡೆಯುತ್ತಿದ್ದರು. ಅದಲ್ಲದೆ ಇಡೀ ಗ್ರಂಥಾಲಯದ ಪುಸ್ತಕಗಳ ಗಣಕೀಕೃತ ಸೂಚೀಕರಣ, ಕಂಪ್ಯೂಟರೈಸ್ ಇಂಡೆಕ್ಸಿಂಗ್, ಅಂಕೀಕರಣ, ಡಿಜಿಟಲೈಸೇಷನ್ ಇವುಗಳನ್ನು ಅವರ ಕೊಡುಗೆ ಮಹತ್ವದೆಂದು ಸಹೋದ್ಯೋಗಿಗಳು ತಿಳಿಸುತ್ತಾರೆ. ಅಧ್ಯಯನ ಸಂಶೋಧನೆಗಳಲ್ಲಿ ತೊಡಗಿಕೊಂಡ ಕನ್ನಡದ ಸಾಹಿತಿ ಹಾಗೂ ಸಾಹಿತ್ಯಾಸಕ್ತರಿಗೆ ಬೇಕಾದ ಗ್ರಂಥಗಳನ್ನು ಒದಗಿಸುವುದು, ತಮ್ಮ ಮನೆಯಲ್ಲಿ ಆಶ್ರಯ ನೀಡುವ ವಿಶಾಲ ಮನೋಭಾವಗಳಿಗೆ ಅವರ ಕುಟುಂಬದ ಸದಸ್ಯರು ಪ್ರಾಂಜಲವಾಗಿ ಸ್ಪಂದಿಸುತ್ತಿದ್ದರು. ಅವರೊಬ್ಬ ಗ್ರಂಥಪಾಲಕ ಎಂಬುದನ್ನು ಮರೆಸುವಷ್ಟು ಸಾಹಿತ್ಯ ಸಂಸ್ಕೃತಿಗಳ ಗೀಳು ಅವರಿಗಿತ್ತು ಎಂದು ರಾಷ್ಟ್ರಕವಿ GSS ಅವರು ಹೇಳಿದ್ದಾರೆ. ಕುಮಾರಪ್ಪ ಅವರು ಕಲ್ಕತ್ತೆಯಲ್ಲಿ ಒಬ್ಬ ಪ್ರೇಕ್ಷಣೀಯ ವ್ಯಕ್ತಿ ಎಂದಿದ್ದರು ಚಂದ್ರಶೇಖರ್ ಪಾಟೀಲ್ ಅವರು. ದೂರದ ಕಲ್ಕತ್ತಾಗೆ ಕರ್ನಾಟಕದಿಂದ ಬರುವ ಯಾವುದೇ ಸಾಹಿತ್ಯ ಸಾಂಸ್ಕೃತಿಕ ಕಲಾತಂಡಕ್ಕೆ ಕುಮಾರಪ್ಪ ಅವರ ನಿಸ್ವಾರ್ಥ ಸಹಕಾರ ಮತ್ತು ಮಾರ್ಗದರ್ಶನ ಇರುತ್ತಿತ್ತು ಎಂದು ಅವರಿಂದ ಉಪಕೃತರಾದವರು ಇಂದು ಕೃತಜ್ಞತೆಯಿಂದ ನೆನೆಯುತ್ತಾರೆ.
ಇಂಥ ಮೌನ ಸಾಧಕರಾದ ಕುಮಾರಪ್ಪನವರಿಗೆ ದೊರೆತಿರುವ ಪ್ರಶಸ್ತಿ ಮನ್ನಣೆಗಳು ಅತ್ಯಲ್ಪ. ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ, ಅಂತಾರಾಷ್ಟ್ರೀಯ ಮೈಥಿಲಿ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ ಇವು ಕೆಲವು. ಅನುವಾದ, ಸಾಹಿತ್ಯ, ಸಂಸ್ಕೃತಿ ಪ್ರಚಾರಿಕೆ, ಗ್ರಂಥಪಾಲನೆ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ರಚನಾತ್ಮಕವಾಗಿ ತೊಡಗಿಸಿಕೊಂಡಿದ್ದ ಜಿ ಕುಮಾರಪ್ಪ ಸೇವೆಯಲ್ಲಿದ್ದಾಗಲೇ ಮಡದಿ ಕೋಮಲ ಹಾಗೂ ಪುತ್ರಿ ದಿವ್ಯಾಳನ್ನು ಅಗಲಿ ಕಣ್ಮರೆಯಾದದ್ದು ದುರಂತವೇ ಸರಿ. ದೂರದ ಕಲ್ಕತ್ತಾದಲ್ಲಿದ್ದು ಕನ್ನಡಕ್ಕಾಗಿ ದುಡಿದ ಈ ಹೃದಯ ಸೌಂದರ್ಯದ ವ್ಯಕ್ತಿಯನ್ನು ನಿತ್ಯ ನೆನಪಿನಲ್ಲಿ ಇರಿಸಬೇಕಾದ್ದು ಕನ್ನಡಿಗರೆಲ್ಲರ ಆದ್ಯ ಕರ್ತವ್ಯ. ನಮಸ್ಕಾರ.